ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ತೊಂದು. ಚಿನ್ನು ನಡೆದ ವಿಷಯವನ್ನೆಲ್ಲ ಹೇಳಿದರೆ ಅದನ್ನೆಲ್ಲ ನಂಬಲಾಗದೆ ಕುಸಿದು ಕುಳಿತಳು ಸಿಂಚನ. ಇಷ್ಟೇ ಅಕ್ಕ ನಡೆದಿದ್ದು. ಇವಾಗ ಹೇಳಿ, ಅಣ್ಣನಿಗೆ ಇದನ್ನೆಲ್ಲವನ್ನು ಹೇಳಿದರೆ ಅವನ ಪರಿಸ್ಥಿತಿ ಏನಾಗಬಹುದು? ನಂಬಿಕೆ ಇಟ್ಟಿದ್ದ ಸ್ನೇಹಿತನು ಹೀಗೆ ಮಾಡಿದ್ರು ಅಂದ್ರೆ ಹೇಗೆ ಸಹಿಸುತ್ತಾನೆ? ಅದಕ್ಕೆ ಕೈಗೆ ನಾನೇ ಏಟು ಮಾಡಿಕೊಂಡೆ ಎಂದು ಸುಳ್ಳು ಹೇಳಿದೆ ಎಂದಳು. ಇಲ್ಲ ಚಿನ್ನು, ಕಿರಣ ಇಷ್ಟೊಂದು ರೂಡಾಗಿ ಬಿಹೇವ್ ಮಾಡಿದ್ದಾನೆ ಎಂದರೆ ನನಗೆ ಇವಾಗಲೂ ನಂಬಲಾಗುತ್ತಿಲ್ಲ. ನಾನು ಕಿರಣನನ್ನು ತುಂಬಾ ವರ್ಷದಿಂದ ನೋಡುತ್ತಿದ್ದೇನೆ. ತುಂಬಾ ಒಳ್ಳೆಯವನು. ನಿಮ್ಮಣ್ಣ ಎಷ್ಟು ಒಳ್ಳೆಯವರೋ ಅಷ್ಟೇ ಒಳ್ಳೆಯವನು ಕಿರಣ. ಇಬ್ಬರನ್ನು ತಕ್ಕಡಿಯಲ್ಲಿಟ್ಟು ತೂಗಿದರೆ ಇಬ್ಬರೂ ಒಂದೇ ಸಮ ತೂಗುತ್ತಾರೆ. ಅಂಥವನು ಹೀಗೆಲ್ಲ ಮಾಡಿದ್ದಾನೆ ಎಂದರೆ ಅದಕ್ಕೆ ಅವನ ಮುಂಗೋಪವೇ ಕಾರಣ ಚಿನ್ನು. ಹೋ, ಅದಕ್ಕೆ ನಿನ್ನೆ ತುಂಬಾ ಬೇಜಾರಿನಲ್ಲಿದ್ದನು ಎಂದಳು. ನೀವು ಕೂಡ ಸ್ನೇಹಿತನನ್ನೇ ವಹಿಸಿಕೊಂಡು ಮಾತಾಡ್ತಿದ್ದೀರಾ? ನನ್ನ ಪರಿಸ್ಥಿತಿ ಯಾರಿಗೂ ಇಲ್ಲಿ ಅರ್ಥ ಆಗ್ತಿಲ್ಲ ಎಂದು ಕಣ್ಣೀರು ಹಾಕುತ್ತಲೇ ಹೇಳಿದಳು. ಚಿನ್ನು, ನಾನು ಇಲ್ಲಿ ಕಿರಣ ಮಾಡಿದ್ದು ಸರಿ ಅಂತ ಹೇಳ್ತಿಲ್ಲ. ನಿನ್ನ ಪರಿಸ್ಥಿತಿಯು ನನಗೆ ಚೆನ್ನಾಗಿ ಅರ್ಥವಾಗಿದೆ. ಕಿರಣ ಕೂಡ ಅವರ ಅಣ್ಣ ಅದೆಷ್ಟೋ ಹುಡುಗಿಯರನ್ನು ತೋರಿಸಿದರೂ ಇಷ್ಟಪಡದೆ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದರೆ ನೀನು ಸಂತೋಷ ಪಡಬೇಕಾದ ವಿಷಯ. ಚಿನ್ನು, ನಾನು ನೋಡಿದ ಹಾಗೆ ಆಫೀಸ್ನಲ್ಲಿ ಆಗಲಿ ಬೇರೆ ಕಡೆಯಾಗಲಿ ಯಾವ ಹೆಣ್ಣನ್ನು ಕತ್ತೆತ್ತಿ ನೋಡುವುದಿಲ್ಲ. ಈ ವಿಷಯದಲ್ಲಿ ನೀನು ತುಂಬಾ ಅದೃಷ್ಟ ಮಾಡಿದ್ದೀಯ. ನಿಜವಾಗಿಯೂ ನಿನಗೆ ಕಿರಣ ಇಷ್ಟ ಆಗಲಿಲ್ವಾ ಎಂದಳು. ತಕ್ಷಣಕ್ಕೆ ಸಿಂಚನಾಳಿಗೆ ಬೆನ್ನು ಹಾಕಿ ನಿಂತು ಇಲ್ಲ ಎಂದಳು. ಚಿನ್ನು, ಎಲ್ಲಿ ಈ ಕಡೆ ತಿರುಗಿ ಹೇಳು ಎಂದು ತನ್ನೆಡೆಗೆ ತಿರುಗಿಸಿಕೊಂಡರೆ ಅವಳ ಕಣ್ಣಲ್ಲಿ ನೀರಿತ್ತೇ ಹೊರತು ಯಾವ ಭಾವವೂ ಇರಲಿಲ್ಲ. ಇಲ್ಲ, ನನಗೆ ಇಷ್ಟ ಇಲ್ಲ ಎಂದಳು. ಒಂದು ವೇಳೆ ನಿಮ್ಮಣ್ಣ ಒಪ್ಪಿದರೆ ಎಂದಳು ಸಿಂಚನ. ಅವಳ ಮಾತಿಗೆ ಪದಗಳನ್ನು ಹುಡುಕಲಾರದೆ ರೂಮು ಸೇರಿದವಳು ಮತ್ತೆ ಹಿಂತಿರುಗಿ ಬಂದು, ಅಕ್ಕ, ಈ ವಿಷಯವನ್ನು ಅಣ್ಣನಿಗೆ ಹೇಳಬೇಡಿ ಎಂದಳು. ಖಂಡಿತ ಹೇಳಲ್ಲ. ಆದರೆ ನಿನ್ನೆ ಕಿರಣ ನಿನ್ನ ಬಳಿ ಮಾತನಾಡದೆ ನೇರವಾಗಿ ಸೂರ್ಯನ ಬಳಿ ಮಾತನಾಡಿದರೆ ಇಷ್ಟೊತ್ತಿಗಾಗಲೇ ನಿಮ್ಮಣ್ಣ ಒಪ್ಪಿಗೆ ಕೊಟ್ಟಿರುತ್ತಿದ್ದರು. ನಿನಗೂ ಯೋಚಿಸುವಷ್ಟು ಬುದ್ಧಿ ಇದೆ. ಒಂದು ಬಾರಿ ಕುಳಿತು ಯೋಚನೆ ಮಾಡು ಎಂದಳು. ಇತ್ತ ಆಫೀಸ್ನಲ್ಲಿ ಸೂರ್ಯನಿಗೆ ಕಿರಣನದ್ದೇ ಚಿಂತೆ ಆಗಿತ್ತು. ಇಷ್ಟು ವರ್ಷದಲ್ಲಿ ಒಂದು ಬಾರಿಯೂ ಹೇಳದೆ ಎಲ್ಲೂ ಹೋಗಿರಲಿಲ್ಲ. ಎಷ್ಟೇ ಕರೆ ಮಾಡಿದರೂ not reachable ಆಗಿದೆ. ಅದೇ ಯೋಚನೆಯಲ್ಲಿ ಕೆಲಸ ಕೂಡ ಮಾಡಲಾಗುತ್ತಿಲ್ಲ. ಇತ್ತ ಮನೆಯಲ್ಲಿದ್ದ ಚಿನ್ನು ಕೂಡ ಕಿರಣ ಎಲ್ಲಿಗೆ ಹೋದ ಎಂಬುದೇ ಚಿಂತೆಯಾಗಿದೆ. ಅದೇ ಯೋಚನೆಯಲ್ಲಿ ಕರೆ ಕೂಡ ಮಾಡಿದಳು. ಅವಳಿಗೂ not reachable ಎಂದು ಬಂತು. ಅವಳಿಗೂ ಭಯ ಶುರುವಾಯಿತು. ಸಂಜೆ ಆಫೀಸಿನಿಂದ ನೇರವಾಗಿ ಕಿರಣನ ಮನೆಗೆ ಬಂದವನು ಕೆಲಸದ ಮಂಜನನ್ನು ವಿಚಾರಿಸಿದರೆ, ಅಣ್ಣ, ನಿನ್ನೆ ಹೋದವರು ಇನ್ನೂ ಬಂದಿಲ್ಲ. ನಾನು ಕಾಲ್ ಮಾಡಿದೆ, ಫೋನ್ ಕನೆಕ್ಟ್ ಆಗ್ತಿಲ್ಲ. ನಾನು ನಿಮ್ಮ ಮನೆಯಲ್ಲಿರಬಹುದು ಎಂದು ಸುಮ್ಮನಾದೆ ಎಂದನು ಮಂಜ.
ಸರಿ ಏನಾದ್ರೂ ಮನೆಗೆ ಬಂದ್ರೆ ಕಾಲ್ ಮಾಡು ಎಂದು ಹೇಳಿ ಹೊರಟನು. ಮನೆಗೆ ಬಂದವನನ್ನು ಸೂರ್ಯ ನನ್ನನ್ನು ಮನೆಗೆ ಡ್ರಾಪ್ ಮಾಡಿ ದೊಡ್ಡಮ್ಮ ಕಾಲ್ ಮಾಡಿದ್ರು ಹೋಗಲೇಬೇಕು ಎಂದಳು ಸಿಂಚನ. ಸರಿ ಬಾ ಎಂದವನು ಚಿನ್ನು ಕಿರಣ ಬಂದ್ರೆ ಕಾಲ್ ಮಾಡು ಎಂದು ಹೇಳಿ ಅದೇ ಚಿಂತೆಯಲ್ಲಿ ಹೊರಟನು. ಸಿಂಚನ ಕಿರಣ ಯಾವಾಗಲೂ ಹೀಗೆ ಮಾಡಿರಲಿಲ್ಲ, ನನಗೆ ಯಾಕೋ ತುಂಬಾ ಭಯವಾಗುತ್ತಿದೆ ಬೈಕ್ ಓಡಿಸುತ್ತಲೇ ಹೇಳಿದನು. ಏನೋ ಮನಸ್ಸಿಗೆ ಬೇಜಾರಾಗಿ ಎಲ್ಲೋ ಹೋಗಿರುತ್ತಾನೆ ಬರ್ತಾನೆ ಎಂದಳು. ಅಂದ್ರೆ ಮನಸ್ಸಿಗೆ ಬೇಜಾರಾ? ಅವನಿಗೆಂತ ಬೇಜಾರು? ಹಾಗೇನಾದ್ರೂ ಇದ್ರೆ ಹೇಳಿ ಹೋಗ್ಬೇಕಲ್ವಾ ಎಂದನು. ಅಂದ್ರೆ ಅವರ ಫ್ಯಾಮಿಲಿಯ ಬಗ್ಗೆ ಹೇಳಿದೆ ಅಷ್ಟೇ ಎಂದಳು. ಸೂರ್ಯ ಸಿಂಚನಾಳನ್ನು ಮನೆಗೆ ಬಿಟ್ಟು ಬಂದು ಕುಳಿತಿದ್ದವನ ಫೋನ್ ರಿಂಗಾಗುವುದನ್ನು ನೋಡಿ ಕರೆ ಸ್ವೀಕರಿಸಿದರೆ ಹಲೋ ಅಣ್ಣ ನಾನು ಮಂಜ ಎಂದನು. ಹೇಳು ಹೇಳು ಮಂಜ ಕಿರಣ ಬಂದ್ನಾ ಎಂದು ಕೇಳಿದರೆ ನೀವು ಬೇಗ ಇಲ್ಲಿಗೆ ಬನ್ನಿ ಗೊತ್ತಾಗುತ್ತದೆ ಎಂದನು. ಸೂರ್ಯ ಗಾಬರಿಯಾಗಿ ಚಿನ್ನು ಐದು ನಿಮಿಷ ಬಂದೆ ಹುಷಾರು ಎಂದು ಹೇಳಿ ಓಡಿದನು. ಎರಡು ನಿಮಿಷಕ್ಕೆ ಅವರ ಮನೆಗೆ ಹೋದರೆ ಗೇಟ್ನಿಂದ ಒಳಗೆ ಹೋಗುತ್ತಿದ್ದ ಹಾಗೆ ಸೂರ್ಯನ ಕಾಲು ಅಲ್ಲೇ ತಟಸ್ಥವಾದವು. ಅಣ್ಣ ಆಮೇಲೆ ಮಾತಾಡೋಣ ಮೊದಲು ಒಳಗೆ ಬನ್ನಿ ಎಂದು ಎಷ್ಟು ಹೇಳಿದರೂ ಕೇಳುತ್ತಿಲ್ಲ. ಆಗಲೇ ಒಳಗೆ ಒಂದಿಷ್ಟು ಪರಮಾತ್ಮನನ್ನು ಬಿಟ್ಟುಕೊಂಡು ಕೈಯಲ್ಲಿ ಒಂದು ಬಾಟಲ್ ಹಿಡಿದು ಕುಳಿತಲ್ಲಿಯೇ ನಶೆಯಲ್ಲಿ ತೂರಾಡುತ್ತಿದ್ದಾನೆ. ಅಣ್ಣ ಬಂದ್ರಾ ನೋಡಿ ಇಲ್ಲಿ ಬಂದಾಗಿನಿಂದಲೂ ನಿಮ್ಮ ಜೊತೆ ಮಾತ್ನಾಡ್ಬೇಕು ಎಂದು ಒಳಗೂ ಬರದೆ ಇಲ್ಲೇ ಕುಳಿತಿದ್ದಾರೆ ಎಂದನು ಮಂಜ. ಮೊದಲ ಬಾರಿಗೆ ಸೂರ್ಯ ಕಿರಣನ ಈ ಅವತಾರ ನೋಡುತ್ತಿರುವುದು. ಅವನ ಬಳಿಗೆ ಬಂದವನು ಕಿರಣ ಏನೋ ಇದು ನಿನ್ನ ಅವಸ್ಥೆ ಎಂದು ಅವನ ಸಮಕ್ಕೆ ಕುಳಿತರೆ ಹೆಂಡದ ವಾಸನೆಗೆ ಸೂರ್ಯನಿಗೆ ಉಸಿರಾಡಲು ಆಗುತ್ತಿರಲಿಲ್ಲ. ಸೂಯಾ ಸೂಯಾ ಬಂದ ಬಾ ನಾನು ನಿನ್ನ ಜೊತೆ ಮಾತಾಡ್ಬೇಕು. ನಾನು ತಪ್ಪು ಮಾಡಿದ್ದೇನೆ ಗೊತ್ತಾ ನಾನು ಕೆಟ್ಟವನು ಎಂದನು ನಶೆಯಲ್ಲಿ ತೊದಲಿಸುತ್ತಾ. ಅಪ್ಪ ತಂದೆ ಆಮೇಲೆ ಮಾತಾಡುವಂತೆ ಮೊದಲು ಒಳಗೋಗೋಣ ಬಾ ಎಂದರೆ ಇಲ್ಲ ನಾನು ಬರಲ್ಲ ನಾನು ಇಲ್ಲೇ ಮಾತಾಡ್ತೀನಿ ಎಂದನು. ಮನೆಯಲ್ಲಿ ತಂಗಿ ಒಬ್ಬಳೇ ಇರುವುದನ್ನು ನೆನೆದವನು ಇಲ್ಲಿ ಇವನನ್ನು ಒಬ್ಬನನ್ನೇ ಬಿಡಲು ಆಗುವುದಿಲ್ಲ ಎಂದು ಯೋಚಿಸಿ ಮಂಜ ಎತ್ಕೊ ನಮ್ಮನೆಗೆ ಹೋಗೋಣ ಎಂದರೆ ಅಣ್ಣ ಬೈಕಲ್ಲಿ ಕರೆದುಕೊಂಡು ಹೋಗೋಕಾಗಲ್ಲ ಎಂದನು. ಆಗುತ್ತೆ ನಾನು ಗಾಡಿ ಓಡಿಸುತ್ತೇನೆ ನೀನು ಅವನನ್ನು ಹಿಡಿದು ಹಿಂದೆ ಕುಳಿತುಕೋ ಎಂದು ಹೇಳಿ ಅವನ ಬೈಕಲ್ಲಿದ್ದ ಅವನ ಕೈಯಲ್ಲಿದ್ದ ಬಾಟಲ್ ಕಿತ್ತೆಸೆದು ಅವನನ್ನು ಮಧ್ಯ ಕೂರಿಸಿ ಹೇಗೋ ಹರಸಾಹಸ ಮಾಡಿ ಸೂರ್ಯನ ಮನೆ ಮನೆಯ ಬಳಿ ಬಂದರು. ಕಷ್ಟಪಟ್ಟು ಬೈಕಿನಿಂದ ಇಳಿಸಿದವರು ಒಂದು ಕೈ ಸೂರ್ಯನ ಹೆಗಲಿಗೆ ಹಾಕಿಕೊಂಡರೆ ಇನ್ನೊಂದು ಕೈಯನ್ನು ಮಂಜ ಹೆಗಲಿಗೆ ಹಾಕಿಕೊಂಡು ಮೇಲೆ ಕರೆದುಕೊಂಡು ಬಂದರು. ಅಣ್ಣ ಇಷ್ಟು ಹೊತ್ತಿಗೆ ಬರ್ತಾನೆ ಎಂದು ಹೊರಗಡೆ ಬಕಪಕ್ಷಿಯಂತೆ ಕಾಯುತ್ತಿದ್ದ ಚಿನ್ನು ಕೆಳಗಡೆಯಿಂದ ಕಿರಣನನ್ನು ಕರೆದುಕೊಂಡು ಬರುವುದನ್ನು ನೋಡಿ ಏನೋ ಆಗಿದೆ ಎಂದು ಭಯ ಶುರುವಾಯಿತು. ಅಣ್ಣ ಏನಾಯ್ತು ಎಂದರೆ.
ಚಿನ್ನು ಏನೂ ಆಗಿಲ್ಲ ಎಂದು ಹೇಳಿದನು. ಒಳಗಡೆ ಕೂರಿಸಿ ಮನೆಗೆ ಹೊರಟನು ಮಂಜು. ಸರಿಯಾಗಿ ಡ್ರಿಂಕ್ಸ್ ಮಾಡಿದ್ದಾನೆ. ಯಾಕೆ ಹೀಗೆ ಮಾಡಿಕೊಂಡ ಎಂದು ಗೊತ್ತಿಲ್ಲ. ನೋಡಿಲ್ಲಿ ಹೇಗಾಗಿದ್ದಾನೆ. ಐರನ್ ಇಲ್ಲದ ಬಟ್ಟೆನೇ ಹಾಕಲ್ಲ. ಅಂಥದ್ರಲ್ಲಿ ನಿನ್ನೆಯಿಂದ ಬಟ್ಟೆ ಬಿಚ್ಚಿಲ್ಲ. ಅದೆಷ್ಟು ಗಲೀಜಾಗಿದ್ದಾವೆ. ಅವನ ಮುಖ ನೋಡು ಹೇಗಾಗಿದೆ. ಮುಖ ತೊಳೆದು ಎರಡು ದಿನ ಆಗಿದೆ. ಹೊಟ್ಟೆಗೆ ಊಟನೂ ತಿಂದಿದ್ದಾನೋ ಇಲ್ವೋ ಅದೂ ಗೊತ್ತಿಲ್ಲ ಎಂದು ಬೇಜಾರಿನಿಂದ ಹೇಳುತ್ತಿದ್ದರೆ. ಇದಕ್ಕೆಲ್ಲ ನಾನೇ ಕಾರಣ ಅಣ್ಣ. ನನ್ನಿಂದಾನೇ ಇವತ್ತು ನಿನ್ನ ಫ್ರೆಂಡಿಗೆ ಈ ಗತಿ ಬಂದಿರುವುದು ಎಂದು ಮನದಲ್ಲಿ ಹೇಳಿಕೊಂಡು ರೋದಿಸಿದಳು. ಎರಡು ನಿಮಿಷ ಸುಮ್ಮನೆ ಮಲಗಿದವನು ಮತ್ತೆ ಎದ್ದು ಕುಳಿತು ಸೂಯಾ ಸೂಯಾ ಎಂದು ಕಣ್ಣು ಮುಚ್ಚಿ ಹೇಳಿದನು. ಏನು ಕಿರಣ, ಊಟ ಮಾಡ್ತೀಯಾ ಎಂದು ಕೇಳಿದರೆ ಬೇಡ, ನಾನು ನಿನ್ನತ್ರ ಮಾತಾಡ್ಬೇಕು. ನಾನು ತುಂಬಾ ಕೆಟ್ಟವನು, ನಾನು ತಪ್ಪು ಮಾಡಿದ್ದೀನಿ ಎಂದು ತೊದಲಿಸಿಕೊಂಡು ನುಡಿದನು. ಇವಾಗ ಚಿನ್ನುಗೆ ಎಲ್ಲಿ ಎಲ್ಲವನ್ನು ಅಣ್ಣನಿಗೆ ಹೇಳ್ತಾರೋ ಎಂದು ಜೀವ ಬಾಯಿಗೆ ಬಂತು. ಇವಾಗ ಬೇಡ ಮಲ್ಕೋ, ನಾಳೆ ಮಾತಾಡೋಣ ಎಂದರೆ ಇಲ್ಲ ಇವತ್ತೇ ಹೇಳ್ತೀನಿ ಬಾ ಇಲ್ಲಿ ಎಂದು ದಿವಾನ್ ಮೇಲೆ ಕುಳಿತು ಪಕ್ಕದ ಜಾಗವನ್ನು ತೋರಿಸಿದ. ಅವನು ಮಾತನಾಡುತ್ತಿದ್ದರೆ ಇಬ್ಬರಿಗೂ ವಾಸನೆಗೆ ಅಲ್ಲಿ ನಿಲ್ಲಲಾಗುತ್ತಿರಲಿಲ್ಲ. ಚಿನ್ನುಗಂತೂ ಹೊಟ್ಟೆ ತೊಳಸಿದ ಹಾಗೆ ಆಗ್ತಿತ್ತು. ಸೂರ್ಯ, ನಾನು ತುಂಬಾ ನೀನು ತುಂಬಾ ಒಳ್ಳೆಯವನು, ನಾನು ತುಂಬಾ ಕೆಟ್ಟವನು ಎಂದನು. ಇಲ್ಲ ಕಿರಣ, ನೀನು ಕೂಡ ತುಂಬಾ ಒಳ್ಳೆಯವನು. ನೀನು ಕೆಟ್ಟವನು ಎಂದು ಯಾರು ಹೇಳಿದರು ಎಂದರೆ ಇಲ್ಲ ಸೂರ್ಯ, ನಾನು ಅಂದ್ರೆ ಯಾರಿಗೂ ಇಷ್ಟ ಇಲ್ಲ, ಅದಕ್ಕೆ ಕುಡಿದೆ ಮತ್ತೆ ಎಚ್ಚೆತ್ತವನು ಸೂರ್ಯ ನನ್ನ ಬಾಟಲಿ ಎಲ್ಲಿ ಕೊಡು ಎಂದರೆ. ಅದನ್ನ ಎತ್ತಿಟ್ಟಿದ್ದೀನಿ, ನಾಳೆ ನಿನಗೆ ಕೊಡ್ತೀನಿ ಆಯ್ತಾ. ಇವಾಗ ಅಡಿಗೆ ಮಾಡ್ತೀನಿ. ಅದನ್ನ ಎತ್ತಿಟ್ಟಿದ್ದೀನಿ, ನಾಳೆ ನಿನಗೆ ಕೊಡ್ತೀನಿ ಆಯ್ತಾ. ಇವಾಗ ಅಡಿಗೆ ಮಾಡ್ತೀನಿ, ಊಟ ಮಾಡಿ ಮಲಗು ಎಂದರೆ ಇಲ್ಲ ಸೂರ್ಯ, ನನಗೆ ಬಾಟ್ಲಿ ಇವಾಗಲೇ ಬೇಕು ಕೊಡು ನನಗೆ ಎಂದು ಸೂರ್ಯನನ್ನು ಪಕ್ಕಕ್ಕೆ ಎಳೆದು ಕೂರಿಸಿ ಅವನ ತೊಡೆಯ ಮೇಲೆ ತಲೆ ಇಟ್ಟನು. ಇತ್ತ ಚಿನ್ನು ಎಲ್ಲಿ ಬಾಯಿ ಬಿಡ್ತಾನೆ ಎಂದು ಕ್ಷಣ ಕ್ಷಣಕ್ಕೂ ಸತ್ತು ಬದುಕುತ್ತಿದ್ದಳು. ಸೂರ್ಯ, ನಾನು ತುಂಬಾ ಕೆಟ್ಟವನು ಅಲ್ವಾ ಎಂದು ಮತ್ತದೇ ಮಾತು ಅವನದು. ಸೂರ್ಯನಿಗೆ ತಲೆ ಕೆಚ್ಚಿಕೊಳ್ಳಬೇಕೆನಿಸಿತು ಅವನ ಮಾತಿಗೆ. ಇಲ್ಲ ಕಿರಣ, ನೀನು ಎಲ್ಲರಿಗಿಂತಲೂ ತುಂಬಾ ಒಳ್ಳೆಯವನು. ನೀನು ಎಂದಿಗೂ ಕೆಟ್ಟವನಾಗಲಾರೆ ಎಂದು ಕಿರಣನ ತಲೆ ಕೂದಲಿನಲ್ಲಿ ಕೈಯಾಡಿಸುತ್ತಾ ಹೇಳಿದನು ಸೂರ್ಯ. ಸೂರ್ಯ, ನೀನಂದ್ರೆ ನಂಗೆ ತುಂಬಾ ಇಷ್ಟ. I love ಎಂದನು. ಈ ಮಾತು ಕೇಳಿದ ಚಿನ್ನುಗೆ ನಗು ಬಂದಿತು. ಮತ್ತೆ ಮುಂದುವರಿಸಿ ಸೂರ್ಯ, ಯಾಕೋ ನಿನ್ನ ಮನೆ ಸುತ್ತುತ್ತಿದೆ. ಆ ಓನರ್ ಸರಿಯಾಗಿ ಮನೆ ಕಟ್ಟಿಲ್ಲ, ಅದಕ್ಕೆ ತಿರುಗುತ್ತಿದೆ. ಬಾ ನಮ್ಮನೆಗೆ ಹೋಗೋಣ, ನಮ್ಮ ಮನೆ ಫುಲ್ ಸ್ಟಡಿ ಆಗಿದೆ ಎಂದನು. ಅವನ ಈ ಮಾತಿಗೆ ಅಣ್ಣ ತಂಗಿ ಇಬ್ಬರೂ ಜೋರಾಗಿ ನಗಲು ಶುರು ಮಾಡಿದರು. ಕಿರಣ, ಇವಾಗ ಸುತ್ತುತ್ತಿದೆ, ಬೆಳಗ್ಗೆ ಸರಿಯಾಗಿ ಸ್ಟಡಿಯಾಗಿ ನಿಂತಿರುತ್ತದೆ ನೋಡುವಂತೆ. ಇವಾಗ ಸುಮ್ಮನೆ ಮಲಗು ಎಂದನು. ಇಲ್ಲ ಸೂರ್ಯ, ನಾನು ಪ್ರೀತಿ ನಿನ್ನ ಎಂದು ಏನೇನೋ ಬಡಬಡಾಯಿಸುತ್ತಿದ್ದನು. ಅವನು ಏನು ಹೇಳಲು ಹೊರಟಿದ್ದಾನೆ ಎಂದು ಚಿನ್ನುವಿಗೆ ಅರ್ಥವಾಗಿ ಹೋಯಿತು. ಆದರೆ ಸೂರ್ಯನಿಗೆ ಅವನು ಏನು ಹೇಳುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ. ಮುಂದುವರಿಯುವುದು.